ಇಲ್ಲ, ಎಲ್ಲಾರು ಸಿಗ್ತಾರ ಅವನು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತಿಗಡಿ ಊರಿಗೆ ಮರಕಟ್ಟಿ, ನಾವಲಗಟ್ಟಿ, ಇದು ಒಂದ್ ಮರಕಟ್ಟಿ ಬಸ್ ಬಿಟ್ಟಾರ ಇವ್ರ ಕಾಂಗ್ರೆಸ್ ಸರ್ಕಾರದವ್ರ. 300 ಪಾಸ್ ಕೊಟ್ಟಾರ ಇವ್ರ. ಈ ಬಸ್ನ್ಯಾಗ ಹಿಡಿದ ಒಂದ್ 50-60 ಮಂದಿ 300 ಪಾಸ್ನ್ಯಾಗ ಒಂದ್ ಬಸ್ನ್ಯಾಗ 300 ಹುಡುಗರು ಹೆಂಗ್ ಹೋಗುದು? ಎಕ್ಸಾಮ್ ಇರ್ತಾವ, ಎಲ್ಲಾ ಇರ್ತಾವ. ಇನ್ನೂ ಮಟ್ಟ ಇವ್ರು ಬಸ್ ಬಿಡಾಕ್ ತಯಾರಿಲ್ಲ. ಡಿಪೋ ಮ್ಯಾನೇಜರ್ಗೂ ಮಾತಾಡಿದ್ವು, ಎಲ್ಲರಿಗೂ ಮಾತಾಡಿದ್ವು. ಈಗ 10 ಗಂಟೆ ಆತು, ಈ ಹುಡುಗರೆಲ್ಲ ಎಕ್ಸಾಮ್ ಹೆಂಗ್ ಬರೀ? ಸಣ್ಣ ಸಣ್ಣ ಮಕ್ಕಳ. ಫೋನ್ ಹಚ್ಚಿದ್ರೆ ಡಿಪೋ ಮ್ಯಾನೇಜರ್ ಫೋನ್ ಹಚ್ಚವಲ್ಲ, ಯಾರು ರೆಸ್ಪಾನ್ಸ್ ನೆಟ್ ಟೈಮಿಗೆ ಮಾಡಕ್ ತಯಾರಿಲ್ಲ ನಮ್ಮ ಬೈಲಹೊಂಗಲ ಡಿಪೋದವ್ರ. ದಯವಿಟ್ಟು ಬಸ್ ಬಿಡ್ಬೇಕು. ಬಸ್ ಬಿಡ್ಲಿಲ್ಲ ಅಂದ್ರ ಉಗ್ರವಾದ ಹೋರಾಟ ನಾವು ಮಾಡ್ತೇವ್ರಿ.
ಎಷ್ಟು ಹುಡುಗರು ಹೋಗ್ತಾರ?
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಮಗ್ ಒಂದ ಬಸ್ ಬಿಡ್ತಾರ್ರಿ ಮರ್ಕಟ್ಟಿದಾಗ. ಮರ್ಕಟ್ಟಿ, ಪುಲಾರ್ಕೊಪ್ಪ, ನಾವಲಗಟ್ಟಿ ಇಷ್ಟೆಲ್ಲಾ ಜನ ಹತ್ ಬರ್ತಾರ್ರಿ. ನಮ್ ತಿಗಡ್ಯಾಗನ 300, 200 ಜನ ಅದಾರ್ರಿ. ನಾವ್ ಹೆಂಗ್ ಹೋಗ್ಬೇಕ್ರಿ? ಮತ್ತ್ ಸಂಗಾವ್ ಕಾಲೇಜ್ಗನು ಬಸ್ ಸ್ಟಾಪ್ ಮಾಡೋಲ್ರಿ. ಬಸ್ ಬರ್ಲಿಕ್ಕ ನಾವ್ ನಡ್ಕೊಂತ ಹೋಗ್ಬೇಕ್ರಿ. ಶುಕ್ರವಾರಕ್ಕೊಮ್ಮೆ ಎಕ್ಸ್ಟ್ರಾ ಬಸ್ ಬಿಡುದಿಲ್ರಿ. ಟೈಮ್ ಟೈಮ್ ಬಸ್ ಇರುದಿಲ್ರಿ.
ಯಾವಾಗಿಂದ್ರ ಹಿಂಗ ಆಗತೈತ್ ಪುಟ್ಯ?
ಒಂದ್ ವರ್ಷ ಆತ್ರಿ.
ಒಂದ್ ವರ್ಷ ಆತು.
ಒಂದ್ ದಿನ ಬರುದು, ಒಂದ್ ದಿನ ಬಿಡುದು.
ಸರಿಯಾಗಿ ಟೈಮಿಂಗ್ ಬಸ್ ಬರಂಗಿಲ್ಲಪ್ಪಿ. ಅಲ್ಲ, ಎಷ್ಟು ಜನ ಹೋಗ್ತಾರೆ ಇಲ್ಲಿಂದ ಹೊರಗಡೆ?
ಒಂದ್ 300 ಜನ ಹೋಗ್ತೀವ್ರಿ. ನಾವ್ ಹೆಂಗ್ ಹೋಗ್ಬೇಕ್ರಿ? ಕಾಂಗ್ರೆಸ್ ಬಸ್ ಫ್ರೀ ಮಾಡೈತ್ರಿ.
ಈಗ ಹೇಳ, ಹೇಳ, ಈಗ ಹೇಳ. ಹೇಳ ಪುಟ್ಯ. ನೀ ಹೇಳ.
ಬಸ್ ಫ್ರೀ ಮಾಡಿರಿ. ಸಾಲಿ ಹುಡುಗರಿಗೆ ಅಟ್ಟ ಬಸ್ ಫ್ರೀ ಮಾಡ್ಬೇಕ್ರಿ. ಎಲ್ಲಾರಿಗೂ ಮಾಡ್ಯಾರ, ನಮ್ಗ್ ಹತ್ತಾಕನ ಬರುದಿಲ್ರಿ ಬಸ್.
ಎಲ್ಲ ಆಂಟಿಗಳ, ಅಮ್ಮಗಳು ಇವ್ರ ಹತ್ತಾರಿ, ನಾವೆಲ್ಲ ಹತ್ತುದ್ರಿ?
ನಾವ್ ಮೊನ್ನೆ ಜೋತಾ ಬಿದ್ದು ಹೋಗ್ಯಾವ್ರಿ ಮರ್ಕಟ್ಟಿ ಬಸ್ಸಿಗ್ರಿ. ನಮ್ಗ ಈಗ ಎಕ್ಸ್ಟ್ರಾ ಬಸ್ ಬಿಡಬೇಕು.
ನಿಂದು ತೋರ್ಸಕಪ್ಪ, ನೀ ಹೇಳಪ್ಪ.
ಮತ್ತ ಅಣ್ಣಗಳು ಜೋತ್ ಬೀಳ್ತಾರ್ರಿ.
ಟೈಮಿಗೆ ಒಂದ್ ಬಸ್ ಬಿಡುದಿಲ್ರಿ. ಎಕ್ಸ್ಟ್ರಾ ಬಸ್ ಅಂತ ಒಂದ್ ಮಾಡಿದಾರ. ಅದ್ ಒಂದ್ ದಿನ ಬರ್ತೈತಿ, ವಾರದಾಗ 4 ದಿನ ಬರ್ತೈತಿ, 3 ದಿನ ಗ್ಯಾಪ. ನಾವ್ ಮರ್ಕಟ್ಟಿ ಬಸ್ಸಿಗೆ ಹೋಗ್ಬೇಕಂದ್ರ ಅದಕ್ಕೆಲ್ಲ ಊರ ಬೇರೆ ಊರನವ್ರ ಮಂದಿ ಬಂದಿರ್ತಾರ. ಆ ಬಸ್ಸಿಗೆ ನಮ್ ಹತ್ತಿಸ್ಕೊಲ್ಲ. ನಾವ್ ಸಾಲಿಗೆ ಕಾಲೇಜ್ಗೆ ಹೆಂಗ್ ಹೋಗ್ಬೇಕು? ಎಕ್ಸಾಮ್ ಅದು ಎಲ್ಲಾರು ಇರ್ತಾವ. ಕರೆಕ್ಟ್ ಟೈಮಿಗೆ ನಾವ್ ಕಾಲೇಜ್ ಹೋಗುದಿಲ್ಲ. ಅಲ್ಲಿಯೂ ಬೇಸ್ಕೋಬೇಕು, ಇಲ್ಲೂ ಬೇಸ್ಕೋಬೇಕು. ಮತ್ ನಾವ್ ಕಾಲೇಜ್ ಹೆಂಗ್ ಹೋಗ್ಬೇಕು? ಡಿಪೋಕ್ ಹೋದ್ರು ನಮಗ ಅಲ್ಲಿ ಸರಿಯಾದ ಬಸ್ ಬಿಡುದಿಲ್ಲ. ನಮ್ಮ ಊರಿಗೆ ಕರೆಕ್ಟ್ ಟೈಮಿಗೆ ಒಂದು ಬಸ್ ಬಿಡುದಿಲ್ಲ.